ಈ ಪ್ರೀತಿಲಿ ಮೋಸ ಹೋಗಿ ಮೋಸ ಮಾಡಿದವ್ರ ನೆನಪಲ್ಲಿ ಕಣ್ಣೀರು ಹಾಕೊಂಡು ಬದುಕ್ತಾ ಇರ್ತಾರೆ ನೋಡಿ. ಅಂದ್ರೆ ಇವರಿಗೆ ಮೋಸ ಮಾಡಿದವರು ಇವ್ರ ಕಣ್ ಮುಂದೆನೆ ಮತ್ತೊಬ್ಬರ ಜೊತೆ ನಗ್ನಗ್ತಾ ಓಡಾಡ್ಕೊಂಡಿರ್ತಾರೆ. ಅವರ ಯೋಗ್ಯತೆ ಗೊತ್ತಾದ್ರೂ ಕೂಡ ಅವ್ರಿಗೋಸ್ಕರ ಕಣ್ಣೀರು ಹಾಕೊಂಡು ಬದುಕ್ತಾ ಇರ್ತಾರೆ ನೋಡಿ. ಅಂಥವ್ರ ಗುಂಪಲ್ಲಿ ನೀವು ಯಾವತ್ತೂ ಕೂಡ ಸೇರಬೇಡಿ, ಅಂಥವ್ರ ಮಧ್ಯೆ ನೀವು ಯಾವತ್ತೂ ಕೂಡ ಒಬ್ಬರಾಗಿರ್ಬೇಡಿ. ಇದ್ರೂ ಕೂಡ ಇವತ್ತೇ ಈಚೆ ಬಂದ್ಬಿಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಅವ್ರ ಯೋಗ್ಯತೆ ಗೊತ್ತಾಯ್ತಲ್ವಾ, ಅವರಿಗೆ ನಿಮ್ಮ ಜೊತೆ ಬದುಕುವಂಥ ಯೋಗ್ಯತೆ ಇಲ್ಲ ಅನ್ನುವಂಥ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ನಿಮ್ಮನ್ನ ನೀವು ಪ್ರೀತಿಸೋಕೆ ಶುರು ಮಾಡಿ. ಯಾರನ್ನೂ ಕೂಡ ಜೀವನದಲ್ಲಿ ನಂಬಬೇಡಿ. ಯಾಕಂದ್ರೆ ಯಾರು ಯಾರು ಕೂಡ ಶಾಶ್ವತ ಅಲ್ಲ. ಪ್ರೀತಿಸೋದಾದ್ರೆ ನಿಮ್ಮ ಗೆಲುವನ್ನ ಪ್ರೀತಿಸಿ ಇನ್ಮೇಲೆ. ಅಂಥವ್ರಿಗೋಸ್ಕರ ಜೀವನ ಹಾಳು ಮಾಡ್ಕೊಳ್ಳೋದಲ್ಲ. ನೀವು ಸತ್ ಇದ್ದಾಗೆ ತಲೆ ಕೆಡಿಸ್ಕೊಂತ ಇಲ್ಲ, ನಾಳೆ ಸತ್ ಮೇಲೆ ತಲೆ ಕೆಡಿಸ್ಕೊಂತಾರ, ಮತ್ತೊಬ್ರ ಜೊತೆ ಆರಾಮಾಗಿರ್ತಾರೆ. ಆದರೆ ನೀವು ನಿಮ್ಮ ಗೆಲುವನ್ನ, ಸಕ್ಸಸ್ಸನ್ನ ಪ್ರೀತಿಸೋಕೆ ಶುರು ಮಾಡಿ ಇವತ್ತಿಂದ. ಒಂದು ಗೆಲುವಿಗೆ, ನಿಮ್ಮ ಗೆಲುವಿಗೆ ಮಾತ್ರ ಎಲ್ಲರನ್ನೂ ಕೂಡ ತಲೆ ತಗ್ಗಿಸುವಂತೆ ಮಾಡುವಂಥ ಶಕ್ತಿ ಇರೋದು. ಅಂದರೆ ಯಾರ್ಯಾರು ನಿಮ್ಮ ಬಗ್ಗೆ ತುಂಬಾನೇ ಹಗುರವಾಗಿ ಕೀಳಾಗಿ ಮಾತಾಡಿರ್ತಾರಲ್ಲ, ಅವರೆಲ್ಲರಿಗೂ ಕೂಡ ತಲೆ ತಗ್ಗಿಸುವಂತೆ ಮಾಡೋದು ನಿಮ್ಮ ಗೆಲುವಿಗೆ ಮಾತ್ರ. ಲವ್ ಫೇಲ್ಯೂರ್ ಆಯ್ತು ಅಂದ ತಕ್ಷಣ ಜೀವನ ಅಂತೆ ಅಲ್ಲ, ಲೈಫಲ್ಲಿ ಸಕ್ಸಸ್ ಆಗಬೇಕು. ಲವ್ ಫೇಲ್ಯೂರ್ ಆದವ್ರು ಎಷ್ಟೋ ಜನಗಳು ಲೈಫಲ್ಲಿ ತುಂಬ ಅದ್ಭುತವಾಗಿ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಯಾವ ಒಂದು ಕೆಟ್ಟ ಹುಳ ನಿಮ್ಮ ಜೀವನದಲ್ಲಿರುತ್ತೋ, ನೀವು ದೇವರಿಗೆ ಇಷ್ಟ ಆಗಿದ್ದೇ ನಿಜ ಆದರೆ ಆ ಕೆಟ್ಟ ಹುಳವನ್ನು ದೇವರೇ ಕಿತ್ತಿ ಬಿಸಾಕ್ತಾನೆ. ಅಂದರೆ ಅವರ ನಿಜ ಬಣ್ಣವನ್ನು ತೋರಿಸ್ತಾನೆ. ನೀನು ತುಂಬ ಒಳ್ಳೆಯವರು ಒಳ್ಳೆಯವರು ಅಂತ ನಂಬ್ತಾ ಇದ್ದಲ್ಲ ನೋಡು, ನಿನ್ನ ಜೊತೆ ಕೊನೆವರೆಗೂ ಇರ್ತೀನಂತ ಹೇಳಿದವರು ನೋಡಿ ಇವಾಗ ಮತ್ತೊಬ್ಬರ ಜೊತೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಅಂತ ದೇವ್ರು ನಿಮಗೆ ಸಾಕ್ಷಿ ಸಮೇತ ತೋರಿಸಿ ಅವ್ರನ್ನ ದೂರ ಮಾಡಿದ್ದಾನೆ. ಅಂದರೆ ದೇವ್ರು ನಿಮ್ಮ ಪರವಾಗಿದ್ದಾನೆ, ನಿಮ್ಗೆ ಒಳ್ಳೇದಾಗುವಂಥದ್ದು ಒಳ್ಳೆ ದಿನಗಳಿದೆ ನಿಮಗೆ ಮುಂದೆ. ದೇವ್ರು ನಿಮಗೆ ಮೋಸ ಮಾಡಿಲ್ಲ. ಕೆಲವ್ರು ಹೇಳ್ಬೋದು ಆ ಥರ ಮಾಡಂಗಿದ್ರೆ ಅವ್ರನ್ನ ನಮ್ಮ ಜೀವನದಲ್ಲಿ ದೇವ್ರು ಯಾಕೆ ಕೊಡ್ಬೋದು ಅಂತ. ಕರೆಕ್ಟ್, ನಿಮ್ಮ ಮನಸ್ಸಲ್ಲಿರುವಂಥ ಪ್ರಶ್ನೆ ಅಲ್ವಾ ಇದು? ಆದರೆ ಒಂದು ಸತ್ಯ ಹೇಳ್ತೀನಿ, ನಮಗೆ ದೇವ್ರ ಕಣ್ಣು ಕೊಟ್ಟಿದ್ದಾನೆ. ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ನೋಡಿ ತಗೋಬೇಕಾಗತ್ತೆ. ನಾವು ಒಂದು ಕೆ ಜಿ ಈರುಳ್ಳಿ ತಗೊಂಡ್ವಿ, ಅದರಲ್ಲಿ ಯಾವುದೋ ಒಂದು ಕೆಟ್ಟದ್ದು ಬಂದ ತಕ್ಷಣ ಬಂತು ಅಂದ ತಕ್ಷಣ ದೇವ್ರ ಮೇಲೆ ತಪ್ಪು ಹೇಳೋಕ್ಕಾಗತ್ತಾ? ನಾವು ಕಣ್ಣಾರೆ ನೋಡಿ ತಗೋಬೇಕಿತ್ತು. ಬಂತಂದ ತಕ್ಷಣ ಕೆಟ್ಟದ್ದು ಯಾವುದಿದೆ ತೆಗೆದು ಬೀಸಾಕ್ಬೇಕು, ಒಳ್ಳೇದು ಮಾತ್ರ ಸೇವಿಸ್ಬೇಕು ನಾವು. ಅದೇ ರೀತಿ ಈ ಕೆಟ್ಟ ಹುಳವನ್ನು ನಾವಂತೂ ತೆಗೆದು ಬಿಸಾಕಕ್ಕಾಗಲಿಲ್ಲ, ದೇವರೇ ಒಂದು ಸಾಕ್ಷಿನ ಕೊಟ್ಟು ತೆಗೆದು ಬಿಸಾಕಿದಾನಂತ ಅರ್ಥ. ನಿಮ್ಮ ಜೀವನ ಮುಂದೆ ಇನ್ನೂ ಚೆನ್ನಾಗಿರುತ್ತಂತ ಅರ್ಥ. ಜೀವನ ಮುಗ್ದೋಯ್ತು, ನಾನು ಏನಾರ ಮಾಡ್ಕೊಂಡ್ಬಿಡ್ಬೇಕು, ಅವ್ರನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅನ್ನೋದು ಅಲ್ಲ. ಅವ್ರಿಗೂ ಕೂಡ ಅದಿದ್ದರೆ ನಿಮಗೂ ಅದಿರಬೇಕು, ಅವ್ರಿಗೂ ಇರಬೇಕು. ನಾನು ಅವ್ರನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ, ಅವರೇ ನನ್ನ ಪ್ರಪಂಚ ಅನ್ನೋ ರೀತಿ ಅವ್ರಿಗೂ ಫೀಲಿಂಗ್ಸ್ ಇದ್ದರೆ ನಿಮಗೂ ನೀವು ಕೂಡ ಅವ್ರಿಗೋಸ್ಕರ ಕಣ್ಣೀರು ಹಾಕಿ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀವು ಇಷ್ಟೊಂದು ಕಣ್ಣೀರು ಹಾಕ್ತಾ ಇದ್ರು, ಊಟ ನಿದ್ರೆ ಬಿಟ್ಟು ನೀವು ನೆಮ್ಮದಿನ ಕಳ್ಕೊಂಡು ಜೀವಂತ ಶವವಾಗಿ ನೀವು ಬದುಕ್ತಾ ಇದ್ರು ಕೂಡ ಅವ್ರು ಮತ್ತೊಬ್ಬರ ಜೊತೆ ಖುಷಿಯಾಗಿದ್ದಾರೆ. ಕರೆಕ್ಟ್? ನಿಮ್ಗೆ ಏನಾದರೂ ಆದರೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಇನ್ನೂ ಬಿಂದಾಸಾಗೇ ಇರ್ತಾರೆ. ಆದರೆ ನಿಮ್ಮ ಬೆಲೆ ಅವ್ರಿಗೆ ಗೊತ್ತಾಗಬೇಕು. ಎಲ್ಲ ಲೆಕ್ಕವನ್ನು ದೇವರು ಚುಕ್ತ ಮಾಡ್ಬೇಕಂದ್ರೆ ದೇವರನ್ನ ಪ್ರೀತಿಸಿ, ನಿಮ್ಮ ಸಕ್ಸಸ್ಸನ್ನು ಪ್ರೀತಿಸಿ. ದೇವ್ರು ನಿಮ್ಮೊಂದಿಗಿದ್ದಾನೆ, ದೇವ್ರು ಇರೋದಕ್ಕೇನೆ ರಕ್ಷಣೆ ಮಾಡಿದ್ದಾನೆ. ಯಾವುದೋ ಒಂದು ಕೆಟ್ಟ ಹುಳ ನಿಮ್ಮ ಜೀವನದಲ್ಲಿತ್ತು, ತೆಗೆದು ಬಿಸಾಕಿದ್ದಾನೆ. ಹಂಗೆ ಬಿಸಾಕ್ಬಿಟ್ರೆ ನಿಮ್ಗೆ ಗೊತ್ತಾಗ್ತಾ ಇರಲಿಲ್ಲ.
ಸಾಕ್ಷಿ ಸಮೇತ ಬೀಸಾಕಿದ್ದಾನೆ. ಅಂದರೆ ಅವ್ರ ನಿಜ ಬಣ್ಣವನ್ನು ನಿಮಗೆ ತೋರಿಸಿದಾನೆ. ನೋಡು, ಒಳ್ಳೆಯವ್ರಂತ ನಂಬ್ತಿದ್ದಲ್ಲ, ನೋಡು ಅವ್ರ ಬಣ್ಣವನ್ನು, ಮತ್ತೊಬ್ಬರ ಜೊತೆ ಎಷ್ಟು ಬಿಂದಾಸಾಗಿದ್ದಾರೆ ನೋಡು. ಇಂಥ ಮೋಸದ ಹುಳ ನಿನ್ನ ಜೀವನದಲ್ಲಿ ಬೇಡ, ನೀನು ನನ್ನ ಮಗು ಅಂದ್ಬಿಟ್ಟು ನಿಮ್ಮನ್ನ ರಕ್ಷಣೆ ಮಾಡಿದ ದೇವರಷ್ಟೇ. ಇನ್ನು ಮೇಲೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಯಾವತ್ತೂ ಕೂಡ ಉತ್ಸಾಹವನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ನಿಮಗೂ ಕೂಡ ಒಳ್ಳೆ ದಿನಗಳಿದೆ. ಮೊದಲು ಇವತ್ತಿಂದ ಕಣ್ಣೀರನ್ನ ನಿಲ್ಲಿಸಿ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಕಂಡೋರ್ ಬಗ್ಗೆ ಕಣ್ಣೀರು ಹಾಕೊಂಡು ಕಂಡೋರ್ಗೋಸ್ಕರ ಊಟ ನಿದ್ರೆ ಬಿಟ್ಟು ನೀವ್ಯಾಕೆ ಜೀವಂತ ಶವವಾಗಿ ಬದುಕಬೇಕು? ನಿಯತ್ತಾಗಿ ಪ್ರೀತಿ ಕೊಟ್ರೆ ಅಂದರೆ ಉಳಿಸ್ಕೊಳ್ಳೋ ಯೋಗ್ಯತೆ ಅವ್ರಿಗಿರಲಿಲ್ಲ ಅಷ್ಟೇ, ಅದಕ್ಕೆ ಹೋದರು.